ಹಾಯ್ ವೀಕ್ಷಕರೇ, ಎಲ್ಲರಿಗೂ ನಮಸ್ತೆ. ನಾನಿವತ್ತು ಒಂದು ಔಷಧಿ ಗುಣವುಳ್ಳಂಥ ಒಂದು ಸಸ್ಯ ನಿಮಗೆಲ್ಲರಿಗೂ ಪರಿಚಯ ಮಾಡಿಕೊಡಲಿಕ್ಕೆ ನಾನು ಇಚ್ಛಿಸ್ತಾ ಇದ್ದೇನೆ. ನಾನು Abdul Lathief Kodijal. ಈ ವಿಡಿಯೋವನ್ನು ಯಾರೆಲ್ಲ ನೋಡ್ತಾ ಇದ್ದೀರಾ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಬೆಲ್ಲೈ ಕೂಡ ಒತ್ತಿ ಸಹಕರಿಸಿ. ನಿರಂತರವಾಗಿ ಸಾಧಾರಣ ನಾನು ಎಲ್ಲ ಸಾಧಾರಣವಾಗಿ ಮನೆಮದ್ದು ಇರುವಂಥ ಎಲ್ಲ ವಿಡಿಯೋವನ್ನು ನಾನು ನನ್ನ ಚಾನಲ್ ಹಾಕ್ತಾ ಇದ್ದೇನೆ, ಎಲ್ಲರೂ ನೋಡಿ ಸಹಕರಿಸಿ. ಈ ಸಸಿಯ ಪರಿಚಯ ಇಲ್ಲದವರು ಬಹಳ ವಿರಳ, ಆದರೂ ಕೂಡ ನಾನು ಪರಿಚಯ ಮಾಡಿಕೊಡುವಂಥ ನನ್ನೊಂದು ಕರ್ತವ್ಯ. ಇದು ಸಾಧಾರಣವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲರ ಜನ ಎಲ್ಲ ಜನರು ಪ್ರತ್ಯೇಕವಾಗಿ ಕನ್ನಡದಲ್ಲಿ ಹೇಳ್ತಾರೆ ಇದಕ್ಕೆ ಕಾಡು ಬಸಳೆ, ಅದೇ ರೀತಿ ಬ್ಯಾರಿ ಭಾಷೆಯಲ್ಲಿಯೂ ಕೂಡ ಕಾಡು ಬಸಳೆ, ಅದೇ ರೀತಿ ತುಳುವಿನಲ್ಲಿಯೂ ಕೂಡ ಕಾಡು ಬಸಳೆ ಅಂತ ಹೆಸರು ಇರುವಂಥ ಈ ಒಂದು ಸಸಿ. ಇದು ಬಹಳ ಉಪಯುಕ್ತವಾದ ಮಾಹಿತಿ. ಯಾಕೆಂತ ಹೇಳಿದರೆ ಸಾಧಾರಣವಾಗಿ ನಮ್ಮ ಈ ಮೂತ್ರದಲ್ಲಿ ಕಲ್ಲಿರುವಂಥವರು, ಅದೇ ರೀತಿ ಕಿಡ್ನಿಯಲ್ಲಿ ಕಲ್ಲು, ಅದೇ ರೀತಿ ನಮ್ಮ ನಾಳದಲ್ಲಿ ಕಲ್ಲಿರುವಂಥವರು ಈ ಒಂದು ಎಲೆಯನ್ನು ಎಂದು ಎರಡು ಮೂರು ಎಲೆ ಇಟ್ಟು ಇದನ್ನು ಇದಕ್ಕೆ ಸ್ವಲ್ಪ ಉಪ್ಪು, ಅದೇ ರೀತಿ ಒಂದು ಸ್ವಲ್ಪ ನಾಲ್ಕೈದು ಕಾಳು ಮೆಣಸನ್ನು ಇಟ್ಟು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಸಾಧಾರಣವಾಗಿ ತಿಂದರೆ ಈ ಮೂತ್ರದಲ್ಲಿ ಕಲ್ಲಿರುವಂಥವ್ರು ಅದು ಎಷ್ಟೇ ದೊಡ್ಡದಾಗಲಿ, ಸಾಧಾರಣ ಐದು ಎಮ್ ಎಮ್ ಇಂದ ಹದಿನೈದು ಎಮ್ ಎಮ್ ವರೆಗೆ ಇದ್ದರೂ ಕೂಡ ಅದು ಕರಗಿ ಹೋಗುವಂಥ ಅವಸ್ಥೆ ವ್ಯವಸ್ಥೆ ಇದೆ ಇದರಲ್ಲಿ. ಮಾತ್ರ ಇದಕ್ಕಿಂತ ಮುಂಚೆ ನೀವು ನೋಡಬೇಕಾದದ್ದು, ಸಾಧಾರಣವಾಗಿ ನೀವು ಸ್ಕ್ಯಾನಿಂಗ್ ಮಾಡಿ ನೀವು ಕಲ್ಲು ಇದೆಯಾ ಇಲ್ಲವಾ ಅಂತ ನೀವು ಪರಿಶೀಲಿ ಪರಿಶೀಲಿಸಬೇಕು. ಅದೇ ರೀತಿ ತದನಂತರವಾಗಿರುತ್ತೆ ಈ ಒಂದು ಗಿಡಮೂಲಿಕೆ ಮದ್ದನ್ನು ನಾವು ತಗೊಳ್ಳುವಂಥದ್ದು. ಇದು ಎಲ್ಲರೂ ಗಮನಿಸಿ. ಈ ಗಿಡವನ್ನು ನಾನು ತೋರಿಸ್ತಾ ಇದ್ದೇನೆ, ಎಲ್ಲರೂ ಇದನ್ನು ಪರಿಚಯವನ್ನು ಮಾಡಿಕೊಳ್ಳಿ. ಇದು ಸಾಧಾರಣವಾಗಿ ಮಳೆಗಾಲದಲ್ಲಿ ಬಯಲು ಪ್ರದೇಶ ಮತ್ತು ಗುಡ್ಡ ಪ್ರದೇಶದಲ್ಲಿ ಸಾಧಾರಣ ಬೆಳೆಯುವಂಥ ಒಂದು ಸಸಿ. ನಾವು ಇದನ್ನು ನಮ್ಮ ಶಾಲಾ ದಿನಗಳಲ್ಲಿ ನಾವು ಶಾಲೆಗೆ ಹೋಗುವಂಥ ಸಂದರ್ಭದಲ್ಲಿ ನಮ್ಮ ಪಠ್ಯಪುಸ್ತಕದ ಮಧ್ಯಭಾಗದಲ್ಲಿ ಇಟ್ಟು ಒಂದು ಹತ್ತು ಹದಿನೈದು ದಿವಸ ಇಟ್ಟರೆ ಇದರ ಎಲೆಯ ತುದಿಗಳಲ್ಲಿ, ಸಾಧಾರಣವಾಗಿ ಈ ಎಲೆಯ ತುದಿಗಳಲ್ಲಿ ಎಲ್ಲವೂ ಈ ಮೊಳಕೆ ಬಂದು ಸಸಿಯಾಗುವಂಥ ವ್ಯವಸ್ಥೆ ಇದೆ ಇದರಲ್ಲಿ. ಇದಕ್ಕೆ ಸಸಿಯೇ ಬೇಕಾಗಿಲ್ಲ ನೆಡಲಿಕ್ಕೆ. ಇದರ ಒಂದು ಎಲೆಯನ್ನು ಕೊಂಡು ಕೊಂಡೋಗಿ ನೆಟ್ಟರೂ ಕೂಡ ಬಹ ಸ್ವಲ್ಪ ಎತ್ತರದ ಗಿಡ ಆಗಲಿಕ್ಕೆ ಯಾವುದೇ ತೊಂದರೆ ಇಲ್ಲದ ಒಂದು ಸಸಿಯಾಗಿರ್ತದೆ. ಅದೇ ರೀತಿ ಈ ಒಂದು ಸಸಿಯನ್ನು ಎಲ್ರಿಗೂ ಉಪಕಾರವಾಗುವಂತೆ ಸಾಧಾರಣವಾಗಿ ನೀವು ನಿಮ್ಮ ಕುಟುಂಬ ಮತ್ತು ಎಲ್ಲ ಸದಸ್ಯರಿಗೆ ನೀವು ಇದನ್ನು ಶೇರ್ ಮಾಡಿ. ಅದೇ ರೀತಿ ಈ ಒಂದು ಏನು ಮೂತ್ರದಲ್ಲಿ ಕಲ್ಲು ಇದೆಯಾ ಇರುವಂಥ ವ್ಯಕ್ತಿಗಳಿಗೆ ಅನುಕೂಲವಾಗಲಿ ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ.
ಮತ್ತು ತಿನ್ನುವಂಥ ವಿಧಾನವನ್ನು ನಾನು ಈಗಾಗಲೇ ಹೇಳಿದೆ, ಆದರೂ ಕೂಡ ನಾನು ಒಮ್ಮೆ ನಿಮಗೆ ರಿಪೀಟಾಗಿ ಮಾಡ್ತಾ ಇದ್ದೇನೆ. ಈ ಎಲೆಯನ್ನು ತೆಗೆದು ನೀವು ಸಂಪೂರ್ಣವಾಗಿ ತೊಳೆದು ಅದಕ್ಕೆ ಎರಡು ಮೂರು ಎಲೆಗಳನ್ನು ಇಟ್ಟು ಅದಕ್ಕೆ ಅದರ ಮಧ್ಯಭಾಗದಲ್ಲಿ ಸ್ವಲ್ಪ ಉಪ್ಪು ಮತ್ತು ಕಾಳುಮೆಣಸಿನ ನಾಲ್ಕೈದು ಕಾಳುಮೆಣಸು ಇಟ್ಟು ಚೆನ್ನಾಗಿ ಜಗಿದು ಅದರ ನೀರನ್ನು ಕುಡಿದು ತದನಂತರ ಅದರ ಒಟ್ಟಿಗೆ ಒಂದು ಎಳನೀರನ್ನು ಕುಡಿದರೆ ಸಂಪೂರ್ಣವಾಗಿ ನಮ್ಮ ಏನಿದೆ ಮೂತ್ರದಲ್ಲಿ ಕಲ್ಲೇನಿದೆ ಅದು ಸಂಪೂರ್ಣವಾಗಿ ಕರಗಿ ಹೋಗುವಂಥ ವ್ಯವಸ್ಥೆ ಇರ್ತದೆ. ಏನಿದ್ದರೂ ನೀವು ಇದನ್ನು ಟ್ರೈ ಮಾಡಿ ನೋಡಿ, ಬಹಳ ಉಪಯುಕ್ತವಾದಂಥ ಮಾಹಿತಿ. ಇದರ ವಿಷಯದಲ್ಲಿ ನಮಗೆ ಅನುಭವ ಇದ್ದ ಕಾರಣ ನಿಮಗೆ ಪರಿಚಯಿಸ್ತಾ ಇದ್ದೇನೆ. ಇದನ್ನು ಎಲ್ಲರೂ ಈ ಮೂತ್ರದ ಕಲ್ಲಿರುವಂಥ ಎಲ್ಲರೂ ಇದನ್ನು ಟ್ರೈ ಮಾಡಿ. ಮತ್ತು ಈ ಎಲೆಗೆ ಸ್ವಲ್ಪ ಈ ಎಲೆ ಚುಕ್ಕೆ ರೋಗಗಳು ಇರುವಂಥದ್ದು ಸಾಮಾನ್ಯ, ಅದಕ್ಕೆ ಬೇಕಾಗಿ ಚೆನ್ನಾಗಿ ತೊಳೆಯಿರಿ ಅಂತ ಹೇಳುವಂಥದ್ದು ನಾನು ಅದಕ್ಕೆ ಇದು ನಾನು ನಮ್ಮ ಮನೆ ಅಂಗಳದಲ್ಲಿ ಗಾರ್ಡನಲ್ಲಿ ನಾನು ಮಾಡಿದ್ದೇನೆ. ಯಾಕೆಂತ ಹೇಳಿದರೆ ಮುಂಬರುವ ಜನಾಂಗಕ್ಕೆ ಇದೊಂದು ಪರಿಚಯ ಇರಲಿ ಅಂತ ಅನ್ನುವಂಥ ಏಕೈಕ ಉದ್ದೇಶದಿಂದ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದ.